ಹಾಯ್ ಸ್ನೇಹಿತರೆ, ಮನೆಯೊಳಗನ ಯಾವ ಥರ ಈಸಿಯಾಗಿ ಮೊಟ್ಟೆನ ಹ್ಯಾಚಿಂಗ್ ಮಾಡಿ ಸೊ ಮರಿ ತೆಗೆಸ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಈ ಥರ ಒಂದು ಬಾಕ್ಸ್ ತೊಗೊಂಡು ಫಸ್ಟ್ ಅದಕ್ಕೆ ಸೈಡ ಒಂದು ಹೋಲ್ ಮಾಡಿಕೊಂಡು, ಸೊ ಯಾಕಂದ್ರೆ ಹೋಲ್ಡರ್ ಹಾಕ್ಬೇಕಾಕೈತಲ್ಲಿ. ಸೊ ಹೋಲ್ಡರ್ ಹಾಕಕ್ಕೆ ಒಂದು ಸಣ್ಣ ಹೋಲ್ ಮಾಡಿಕೊಂಡು ಅಲ್ಲಿ ಹೋಲ್ಡರ್ ಫಿಕ್ಸ್ ಮಾಡ್ಕೋತಾರ ಒಂದು ರೆಡಿ ಮಾಡ್ಕೋಬೇಕು ಫಸ್ಟು. ಸೊ ಅದಾದ ನಂತರ ಒಳಗಡೆ ಬಾಕ್ಸ್ ಒಳಗೆ ಈ ಥರ ವೈಟ್ ಪೇಪರ್ ಹಾಕಿ ಬಾಕ್ಸ್ನ ರೆಡಿ ಮಾಡ್ಕೋಬೇಕಾಗ್ತದೆ. ಸೊ ಅದಕ್ಕೆ ಫಸ್ಟ್ ಏನೇನು ಬೇಕಾಗ್ತದೆ ಅಂತಂದ್ರೆ ಭತ್ತದ ತೌಡು ಬೇಕು. ಸೊ ಆಮೇಲೆ ಒಂದು ಮೊಟ್ಟೆ, ಅಂದರೆ ಒಂದಂದರೆ ನೀವು ಎಷ್ಟು ಬೇಕಾದ್ರೂ ಮೊಟ್ಟೆ ಇಟ್ಕೋಬೋದು. ಆಮೇಲೆ ವಯರು ಮತ್ತು ಒಂದು ಬಲ್ಬು. ಮೊಟ್ಟೆ ಫಲವತ್ತಾಗಿರಬೇಕು. ಮತ್ತು ನೀರು ಯಾಕೆ ಬೇಕಪ್ಪ ಅಂತೇಳಿ ಆಮೇಲೆ ಹೇಳ್ತೀನಿ ನಿಮ್ಗೆ. ಸೊ ಹಿಂಗಲ್ಲಿ ಹೋಲಲ್ಲಿ ಮಾಡಿರ್ತೀವಲ್ಲ, ಅಲ್ಲಿ ಒಂದು ಬಲ್ಪ್ ಫಿಕ್ಸ್ ಮಾಡ್ಕೊಂಡು ಆಮೇಲೆ ಭತ್ತದ ತೌಡು ಏನಿರ್ತೈತಲ್ಲ ಅದನ್ನು ಒಳಗೆ ಸ್ಪ್ರೆಡ್ ಮಾಡ್ಕೋಬೇಕಾಗ್ತೈತಿ. ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಫುಲ್ ಕಂಪ್ಲೀಟಾಗಿ ನಾ ಆಗಲೇ ಏನು ನಿಮ್ಗೆ ನಾನು ವಾಟರ್ ಅಂದರೆ ನೀರು ತೋರಿಸಿದ್ದೆಲ್ಲ ಒಂದು ಬಟ್ಟಲೊಳಗೆ. ಸೊ ಆ ಬಟ್ಟಲೊಳಗಿಂದ ನೀರನ್ನು ಇಟ್ಕೋಬೇಕಾಗ್ತೈತಿ. ಸೊ ನೀರು ಯಾಕೆ ಇಟ್ಕೋತೀವಪ್ಪ ಅಂತಂದ್ರೆ ಒಳಗೆ ತಾಪಮಾನ ಜೊತೆಗೆ ಆರ್ದ್ರತೆನೂ ಇರ್ಬೇಕಾಕೈತಿ, ಅಂದರೆ ರಿಲೇಟಿವ್ ಹ್ಯೂಮಿಡಿಟಿ ಅಂತಾರೆ ಇಂಗ್ಲೀಷ್ನಾಗ. ಸೊ ಅದು ಅಂದ್ರೆ ತೇವಾಂಶ ಅನ್ನೋದು ಇರ್ಬೇಕಾಕೈತಿ ಹ್ಯಾಚಿಂಗ್ ಮಾಡೋಕೆ. ಸೊ ನಾವು ಸಹ್ಯಾದ್ರಿ ಅನ್ನೋದನ್ನು ಮೊಟ್ಟೆ ತೊಗೊಂಡಿವಿ, ಸಹ್ಯಾದ್ರಿ ಮರಿನ. ಅದನ್ನು ಒಳಗಿಟ್ಟ ದಿನಕ್ಕೆ 2 ಸತಿ ಅದನ್ನು ಹೊಳಿಸಿ ಹೊಳಿಸಿ ಇಡ್ಬೇಕಾಕೈತಿ. ಸೊ ಅಲ್ಲಿ ನೀರು ಇಟ್ಟಿರ್ತೀವಲ್ಲ, ಸೊ ಈ ಥರ ಸೆಟಪ್ ರೆಡಿ ಮಾಡ್ಕೋಬೇಕಾಕೈತಿ. ಇದನ್ನು 21 ದಿನದ ಮಟ್ಟ ಹಿಂಗೆ ಮುಚ್ಚಿ ದಿನ 2 ಹೊತ್ತು ತತ್ತಿ ಹೊಳಿಸಿ ಹೊಳಿಸಿ ಇಡ್ಬೇಕಾಕೈತಿ. So video.